ರೈತ ದಸರಾದಲ್ಲಿ ನಾಡಿನ ತಳಿಗಳಿಗೆ ಅತಿ ಹೆಚ್ಚು ಪ್ರಾಧಾನ್ಯತೆಯನ್ನ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ರೈತರು ತಾವು ಸಾಕಿರುವಂತಹ ಹಳ್ಳಿಕಾರ್ ಎತ್ತುಗಳನ್ನ ಕೂಡ ರೈತ ದಸರಾದ ಮೆರವಣಿಗೆ ಕರ್ತಂದಿದ್ದಾರೆ. ಸೊ ಎಲ್ಲಿಂದ ಬಂದಿದ್ದಾರೆ, ಎಷ್ಟು ಜೊತೆ ಎತ್ತುಗಳು ಬಂದಿವೆ, ಎಲ್ಲವನ್ನು ಕೂಡ ಕೇಳ್ತಾ ಹೋಗೋಣ. ಸರ್, ಎಲ್ಲಿಂದ ಬಂದಿದ್ದೀರಾ?
ಚಿನ್ಕುರುಳಿಯಿಂದ.
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಹಳ್ಳಿಕಾರು?
ನಾವು ಇದು ಆಲೇ ಒಂದು 10 ವರ್ಷದಿಂದನೂ ಸಾಕ್ತಾ ಇದೀವಿ ಅಕ್ಕ.
ಈಗೆಲ್ಲ ನಾಟಿ ತಳಿ ಇದೆಯಲ್ಲ, ಅವೆಲ್ಲ ಕೂಡ ಜಾಸ್ತಿ ಮುನ್ನೆಲೆಯಲ್ಲಿ ಇಲ್ಲ, ಎಲ್ಲ ಫಾರ್ಮ್ ಹಸುಗಳನ್ನ ಫಾರ್ಮ್ ಎತ್ತುಗಳನ್ನ ಸಾಕ್ಲಿಕ್ಕೆ ಇದ್ ಮಾಡ್ತಾರೆ.
ಹಾಂ,
ಸೊ ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಅದು ಅಕ್ಕ ಅವರು ಹೊರಗಡೆಯಿಂದ ತಳಿ ತಗೊಂಬಂದು ಸಾಕ್ತಾ ಇದ್ದಾರೆ. ನಾವು ಹೇಳ್ತಾ ಇರೋದು ನಮ್ಮ ತಳಿನೇ ಉಳಿಸಿ, ನಮ್ಮ ತಳಿನೇ ಬೆಳೆಸಿ ಅಂತ ನಾವು ಹೇಳ್ತಾ ಇದೀವಿ ಅಕ್ಕ. ಆದರೂ ಕೇಳಲ್ಲ ಜನ, ಎಲ್ಲ ಹೊರಗಡೆ ನೋಡ್ತಾರೆ, ದುಡ್ಡು ನೋಡ್ತಾರೆ ಅಷ್ಟೇ.
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ನಾವೆಲ್ಲ ಆಲೇ 10 ವರ್ಷದಿಂದನೂ ಸಾಕ್ತಾ ಇದೀವಿ ಅಕ್ಕ.
ಎಷ್ಟು ಬೆಲೆ ಬಾಳುತ್ತೆ ನಿಮ್ಗೆ ಎತ್ತುಗಳು?
ಅಕ್ಕ ನಮಗೆ ಇದು 15.5 ಲಕ್ಷ ಕೇಳಿದ್ದಾರೆ, ಕೊಟ್ಟಿಲ್ಲ.
ಹಾ ಹಾ ಎಷ್ಟು ಸಾಕೊಂಡಿದ್ದೀರಾ? ಇದೊಂದೇ ಜೊತೆನಾ ಹೇಗೆ?
ಇಲ್ಲ ಅಕ್ಕ, ಇನ್ನೂ ಮನೇಲಿ ಇನ್ನೂ ಒಂದು ಜೊತೆ ಐತೆ
ಬಹಳ ಪ್ರೀತಿಯಿಂದ ಸಾಕಿದ್ದೀರಾ. ಇದ್ರ ಫುಡ್ ಎಲ್ಲ ಹೆಂಗೆ?
ಅಕ್ಕ. ಇದಕ್ಕೆ ಡೈಲಿ ಬೆಣ್ಣೆ, ತುಪ್ಪ, ಬೆಲ್ಲ ಮತ್ತು ಹಿಂಡಿ ಬೂಸ, ರವೆ ಬೂಸ ಎಲ್ಲ ಕೊಡ್ತೀವಿ ಅಕ್ಕ, 3 ಟೈಮು.
ಓಕೆ, ಒಂಥರ ಮಿನಿ ಆನೆ ಸಾಕ್ದಂಗೆ ನಮ್ಮ ಅರ್ಜುನನ ಹೆಸರು ಬೇರೆ ಇಟ್ಟಿದ್ದೀರಾ.
ಅಂದರೆ ನಮಗೆ ಆನೆಗಿಂತ ಇದು ಮಗು ಸಾಕ್ದಂಗೆ ಸಾಕ್ತಾ ಇದೀವಿ ಅಕ್ಕ. ಆನೆ ಲೆಕ್ಕ ಬರಲ್ಲ ನಮಗೆ, ಮಗು ಥರ.
ಈ ಒಂದು ಕಾರ್ಯಕ್ರಮದಲ್ಲಿ ಕೇವಲ ವಸ್ತು ಪ್ರದರ್ಶನವಲ್ಲ, ಅದರ ಬಗ್ಗೆ ಪ್ರಾತ್ಯಕ್ಷಿಕೆಯನ್ನ ಕೂಡ ಆಯೋಜನೆ ಮಾಡಲಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian TV, Mysuru.